ಅಗರ್ಭ ಶ್ರೀಮಂತಿಕೆಯ ಶಿಖರವೇರಿದ ಶಿಲಾಶಾಸನಗಳ ಪಿತಾಮಹ ಈ ಸರ್ದಾರ. ಶ್ರೀಮಂತನಾಗಬೇಕೆಂದು ಕಂಡ ಕಂಡವರ ಆಸ್ತಿಗೆ ಕಣ್ಣಾಕಿ ಕೊನೆ ಸುಲಿಗೆ ಮಾಡಿದ ನನ್ನ ಸಂಚಿನ ಸಂಕೋಲೆಗೆ ಸಿಲುಕಿ ಸತ್ತವರೇರೋ ಸತ್ತರು. ಆದರೆ 20 ವರ್ಷಗಳಿಂದ ನನ್ನ ಎದೆಯಲ್ಲಿ ಉರಿಯುತ್ತಿರುವ ಸೇಡಿನ ಕಿಚ್ಚು ತಣ್ಣಗಾಗದೆ ಪ್ರಜ್ವಲಿಸುತ್ತಲಿದೆ ನನ್ನ ಒಡಲನ್ನು. ಇದಕ್ಕೆ ಕಾರಣ ಆ ವಿಶ್ವನಾಥ. ವಿಶ್ವನಾಥ, ಅಂದು ಸೇರಿದ ಪಂಚಾಯಿತಿ ಕಟ್ಟೆಯಲ್ಲಿ ಆಗ ತಾನೇ ಊರಿನ ಮುಖಂಡನಾಗಿದ್ದ ನೀನು ಬಂಗಾರದ ದೇವರ ವಿಗ್ರಹ ಕದ್ದಿರುವ ಆರೋಪದ ಮೇಲೆ ನನ್ನಪ್ಪನನ್ನು ಊರಿಂದಲೇ ಬಹಿಷ್ಕಾರ ಹಾಕಿಸಿದೆಯಲ್ಲ, ಅದರ ಸೇಡು ಕಿಚ್ಚು ತಣ್ಣಗಾಗದೆ ಪ್ರಜ್ವಲಿಸುತ್ತಲೇ ಇದೆ ನನ್ನೊಡಲನ್ನು. ಅಂಧದ ಅರಮನೆಯ ಚಂದದ ಗುಬ್ಬಕ್ಕಿಗಳಂತಿದ್ದ ತಂದೆ ಮಕ್ಕಳನ್ನೇ ದೂರ ಮಾಡಿದೆ. ಇತ್ತ ನನ್ನ ಹಬ್ಬ ಊರಿಗೆ ಬರದೆ ಮರಳಿ ಕಾಲಿಡದೆ ಪರದೇಶಿಯಾಗಿ ಸತ್ತು ಹೋದ.
ನನ್ನ ತಂದೆಯ ನೆನಪಿನಲ್ಲಿ ನನ್ನ ತಾಯಿ ನೊಂದು ನೊಂದು ಬಳಲಿ ಸತ್ತು ಹೋದಳು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಅಂದದ ಅರಮನೆಯ ಚಂದದ ಸ್ವಚ್ಛಂದವಾಗಿ ಬಾಳುತ್ತಿರುವ ನಿಮ್ಮ ಮನೆತನವನ್ನು ನಾಶ ಮಾಡಿದಾಗಲೇ ನನ್ನ ಸೇಡೆಂಬ ಒಡಲಾಗ್ನಿ ತಣ್ಣಗಾಗುವುದು. ವಿಶ್ವ, 33 ಹಳ್ಳಿಗಳ ರಾಜಧಾನಿ ಈ ಏಕಚಕ್ರ ನಗರಕ್ಕೆ ಅಧಿಕಾರಿಯು ನಾನೇ, ಅಧಿಪತಿಯು ನಾನೇ. ಆದರ್ಶ ಸಾಮ್ರಾಜ್ಯ ಕಟ್ಟುತ್ತೇನೆ ನನಗೆ ಸವಾಲು ಹಾಕಿ ದರ್ಪದಿಂದ ಮೆರೆಯುತ್ತಿರುವೆಯೋ? ಲೇ ವಿಶ್ವ, ನೋಡುತ್ತಿರು, ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಕೆಲವೇ ದಿನಗಳಲ್ಲಿ ನೀನು ಕಟ್ಟ ಬಯಸುವ ಈ ಗಾಂಧಿ ಸಮಾಜಕ್ಕೆ ಕೊಡಲಿ ಪೆಟ್ಟು ಕೊಡದಿದ್ದರೆ ನನ್ನ ಹೆಸರು ರಣ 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 ರಾಕ್ಷಸ ವಿಕ್ರಾಂತ ರೋಣನೇ ಅಲ್ಲ.
ನಿಲ್ಲು ವಿಕ್ರಾಂತ್ ರೋಣ.
ಓ, ಯಾರು? ವಜ್ರಕಾಳಿ. ಸೇಡು ತೀರಿಸಿಕೊಳ್ಳುತ್ತೇನೆಂದು ಪ್ರತಿಜ್ಞೆ ಮಾಡಿದ ಮಹಾವೀರ, ಸೇಡಿನ ದವಡೆಗೆ ಸಿಲುಕಿದ ಮಳ್ಳ ಕೂಸೆ, ಈ ವಿಕ್ರಾಂತ್ ರೋಣ ಬಂದು ಭದ್ರಕೋಟೆಗೆ ಬಂದು ತಾಕತ್ತು ಬಂದಿದ್ದ ಬಡವ.
ಈ ನಿನ್ನ ಭದ್ರ ಕೋಟೆಯನ್ನು ಚಿದುರು ಚಿದರ ಮಾಡಿ ಕಂದೆದೆಯ ಗುಂಡಿಗೆ ಸೀಳುವ ಈ ನನ್ನ ಬಂದೂಕಕ್ಕೆ ಬಲೆಯಾಗಲು ಯುದ್ಧವಾಗಿದ್ದು ಎಚ್ಚರಿಸಲು ರೊಚ್ಚಿಗೆದ್ದು ಬಂದಿರುವೆ.
ಲೇ ವಜ್ರ, ಬಡಾಯಿ ಕೊಚ್ಚಿಕೊಂಡ ಮಾತ್ರಕ್ಕೆ ನಿನ್ನ ಹೆಬ್ಬಯಕೆ ಈಡೇರುತ್ತದೆ ಎಂದು ತಿಳಿದಿದ್ದರೆ ಅದು ನಿನ್ನ ಭ್ರಮೆ. ಈ ವಿಕ್ರಾಂತ್ ರೋಣನ ಎಡಮುರಿಗೆ ಕಟ್ಟುವ ಕಲೆ ನಿನಗೆ ಗೊತ್ತಿಲ್ಲವೆಂದು ಕಾಣಿಸುತ್ತದೆ, ಶತಮೂರ್ಖ.
ಲೇ! ಪುಂಡರ ಗಂಡ, ಪುಂಡ ಪ್ರಚಂಡ, ಏ ನಿಮ್ಮಂತ ತಾಯಿ ಗಂಡರ ಪಾಲಿನ ಮೆಂಡ. ಲೇ, ನಾನು ಸೇರಿದ್ದರೆ ಮುಗಿಯಿತು.